ಗೊತ್ತಾಯ್ತು, ಬಂತು ಮಾಹಿತಿ ಬಂತು.
ನಾನು ಹೇಳಿದೆ ಏನು ಮಾಡ್ತಾರೆ ಗೊತ್ತಿಲ್ಲ. ಸಮ್ಮಾರ್ ಅಂದರೆ ಇವತ್ತು 1000 ರೂಪಾಯಿ ಇದೆ, 2000 ಹೋಗ್ತಾರೆ ಟಮಾಟ. ಆದರೆ ಎಕರೆಗೆ 100 ಬಾಕ್ಸ್ ಬರುತ್ತೆ. ಅದನ್ನು ಗಂಭೀರವಾಗಿ ನಮ್ಮ ಈ ನರ್ಸರಿಯವರು ತೋಟಗಾರಿಕೆ
ಇಲ್ಲ, ನಾನೀಗ ಇವತ್ತು 3 ಗಂಟೆಗೆ ಡಿಕ್ಲೇರ್ಡ್ ಆಗುತ್ತೆ ಸೆಷನ್ ಯಾವಾಗ ಅಂತ. ಜುಲೈ 1 2 ಅಂತ ಡಿಕ್ಲೇರ್ಡ್ ಆಗುತ್ತೆ.
ಅದಕ್ಕೆ ಮೊದಲು
ನನ್ನ ಒಂದು ವಿಷಯ, ನೀವು ಅದ್ರ ಒಳಗಡೆ 15 ದಿವಸ ಮುಂಚೆನೇ ಪ್ರಶ್ನೆ ಆಗ್ತಾ ಇದೆ.
ನೀವು ಅಲ್ಲಿ ಧ್ವನಿ ಎತ್ತೀರ ನಮ್ಗೆ ಚೆನ್ನಾಗಿ ಗೊತ್ತು.
ಇಲ್ಲ ಇಲ್ಲ ಇಲ್ಲ,
ಅಲ್ಲಿ ಇಲ್ಲಿ ಅಧಿಕಾರಿಗಳ ಹತ್ರ ಸ್ವಲ್ಪ ಮಾಹಿತಿ ತಗೊಳ್ಳಿ ಸರ್.
15 ದಿವಸಗಳಿಗಿಂತ ಮುಂಚೆನೇ ನಾನು ಪ್ರಶ್ನೆ ಮಾಡಬೇಕು, ನಂಗೆ ಉತ್ತರ ಸಿಗ್ತಾರೆ. ಇವರು ಅವರಿಗೆ ಉತ್ತರ ಕೊಡ್ತಾರೆ, ಸೆಷನ್ ನಂಗೆ ಉತ್ತರ ಕೊಡ್ತಾರೆ. ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರಶ್ನೆಗಳನ್ನು 15 ದಿವಸ ಮುಂಚೆ ಹಾಕ್ಬೇಕು. ನನ್ನೇ ಗಮನಕ್ಕೆ ಬಂದಿದೆ. ನಾಳೆ ನಾನು ಹಾಕಂತ ಪ್ರಶ್ನೆ ಹಾಕಂತೀನಿ, 15 ದಿವಸ ಮುಂಚೆ ಹಾಕ್ಬೇಕು. ಇವತ್ತು ಅನೌನ್ಸ್ ಆಗುತ್ತೆ, ನಾಳೆ ಹಾಕಂತೀನಿ. ಅವರು ಮಾಜರ್ ಕಳಿಸಿ ಇಲ್ಲಿಂದ ನಂಗೆ ಸೆಷನ್ ಉತ್ತರ ಕೊಡಬೇಕು. ಏನು ಇದು ನಾನು ಕೇಳಲ್ಲ ಪ್ರಶ್ನೆ, ಏನು ರೀಸನ್ ಅವ್ರು ಅಲ್ಲಿ ಕೊಡಿ ರೀಸನ್. ಇಲ್ಲ ಸೆಷನ್ ಕೊಡಿ.
ಸೆಷನಲ್ಲಿ
ಸೂಕ್ಷ್ಮ ಅತಿ ಸೂಕ್ಷ್ಮವನ್ನು ಅವ್ರು 15 ದಿವಸ ಮುಂಚೆ ಹಾಕ್ಬೇಕು. ನಾಳೆ ಹಾಕ್ತೀನಿ ನಾನು, ಖಂಡಿತವಾಗ್ಲೂ ಹಾಕ್ತೀನಿ.
thank you.
ನಿಮಗಿಂತ ನನಗೂ ಕಾಳಜಿ ಇದೆ ರೈತರ ಬಗ್ಗೆ ಇದೆಯಲ್ಲ, ಖಂಡಿತವಾಗಿ.
ಇರೋದಕ್ಕೆ ನಾವು ಇಲ್ಲಿಗಂಟು.